My precious children of God, I greet each one of you in the precious name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
We are going to meditate a beautiful promise from the Word of God.
ನಾವು ದೇವರ ವಾಕ್ಯದಿಂದ ಒಂದು ಸುಂದರವಾದ ವಾಗ್ದಾನ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
Turn your Bibles to Ephesians chapter two, verse nineteen.
ಎಫೆಸ ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನಕ್ಕೆ ನಮ್ಮ ಸತ್ಯವೇದವನ್ನು ತಿರುಗಿಸಿಕೊಳ್ಳುವ.
Let us read nineteen and twenty.
ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನವನ್ನು ಓದಿಕೊಳ್ಳುವ.
Now, therefore, you are no longer strangers and foreigners, but fellow citizens with the saints and members of the household of God, having been built on the foundation of the apostles and prophets, Jesus Christ Himself being the cornerstone.
ನೀವು ಇನ್ನು ಮೇಲೆ ಪರದೇಶದವರು ಅನ್ಯರೂ ಆಗಿರದೆ ದೇವಜನರೊಂದಿಗೆ ಒಂದೇ ಸಂಸ್ಥಾನದವರು ದೇವರ ಮನೆಯವರೂ ಆಗಿದ್ದೀರಿ. ಅಪೊಸ್ತಲರು ಪ್ರವಾದಿಗಳು ಎಂಬ ಅಸ್ತಿವಾರದ ಮೇಲೆ ನೀವು ಮಂದಿರದೋಪಾದಿಯಲ್ಲಿ ಕಟ್ಟಲ್ಪಟ್ಟಿದ್ದೀರಿ. ಯೇಸು ಕ್ರಿಸ್ತನೇ ಮುಖ್ಯವಾದ ಮೂಲೆಗಲ್ಲು.
You are no longer strangers or foreigners.
ನೀವು ಇನ್ನು ಅನ್ಯರು ಪರದೇಶದವರು ಅಲ್ಲ.
My friends, you may be addicted to unwanted things in your life.
ನನ್ನ ಪ್ರಿಯ ಸ್ನೇಹಿತರೇ, ಬೇಡವಾದ ಚಟಕ್ಕೆ ನಿಮ್ಮ ಜೀವಿತದಲ್ಲಿ ನೀವು ಒಳಗಾಗಿರಬಹುದು.
The lust of the world may kill your life.
ಲೋಕದ ಆಶೆಯು ನಿಮ್ಮನ್ನು ಕೊಲ್ಲುತ್ತಾ ಇರಬಹುದು.
As the Word of God says, you may be possessed with the lust of the world, lust of the eyes, and so many unwanted things.
ದೇವರ ವಾಕ್ಯವು ಹೇಳುವಂತೆ ಲೋಕದಾಶೆ, ಕಣ್ಣಿನಾಶೆ ಇದರಿಂದ ತುಂಬಿದವರಾಗಿ ನೀವು ಜೀವಿತ ನಡೆಸುತ್ತಿರಬಹುದು.
But today, as per the promise of God, God is going to make you a new person.
ಆದರೆ ಇಂದಿನ ದೇವರ ವಾಕ್ಯ ಹೇಳುವಂತೆ ಆತನು ನಿಮ್ಮನ್ನು ನೂತನ ವ್ಯಕ್ತಿಯನ್ನಾಗಿಸುವನು.
You are no longer strangers and foreigners, but you are the household of God.
ನೀವು ಅನ್ಯರು ಪರದೇಶದವರು ಆಗಿರದೆ ದೇವರ ಮನೆಯವರೇ ಆಗಿರುವಿರಿ ಎಂಬುದಾಗಿ ವಾಕ್ಯ ಹೇಳುತ್ತದೆ.
In the Bible, there was a man called Saul.
ಸತ್ಯವೇದದಲ್ಲಿ ಒಬ್ಬ ವ್ಯಕ್ತಿ ಸೌಲನು ಇದ್ದನು.
He was doing everything against Jesus Christ.
ಯೇಸುಕ್ರಿಸ್ತನ ವಿರುದ್ಧವಾಗಿ ಎಲ್ಲವನ್ನೂ ಮಾಡುತ್ತಾ ಇದ್ದನು.
But one day, Jesus, with all his love, went and met him.
ಒಂದು ದಿನ ಸಂಪೂರ್ಣ ಪ್ರೀತಿಯಿಂದ ಯೇಸು ಅವನನ್ನು ಭೇಟಿಯಾದನು.
And through that, he was able to understand the love of God.
ಇದರಿಂದ ದೇವರ ಪ್ರೀತಿಯನ್ನು ಅವನು ಅರ್ಥೈಸಿಕೊಂಡನು.
He gave his whole life to the Lord.
ತನ್ನ ಜೀವಿತವನ್ನೇ ದೇವರಿಗೆ ಸಮರ್ಪಿಸಿದನು.
Jesus Christ entered into his life and he was made a new person.
ಯೇಸುಕ್ರಿಸ್ತನು ಅವನ ಜೀವಿತಕ್ಕೆ ಪ್ರವೇಶಿಸುವ ಮೂಲಕ ನೂತನ ವ್ಯಕ್ತಿಯಾದನು.
All the old things have gone.
ಎಲ್ಲಾ ಹಳೆಯ ಸಂಗತಿಗಳು ಹೊರಟು ಹೋದವು.
He became the child of God.
ಅವನು ದೇವರ ಮಗುವಾದನು.
That too as a servant of God.
ಮಾತ್ರವಲ್ಲದೆ ದೇವರ ಸೇವಕನು.
God can change your life also today.
ಇಂದು ದೇವರು ನಿಮ್ಮ ಜೀವಿತವನ್ನು ಬದಲಾಯಿಸಬಲ್ಲನು.
Are you addicted to various worldly things?
ಲೋಕದಲ್ಲಿರುವ ಅನೇಕ ಸಂಗತಿಗಳ ಚಟವು ನಿಮಗಿದೆಯೋ?
My friends, come out of all those such things.
ಅಂತ ವಿಚಾರಗಳಿಂದ ಹೊರಬನ್ನಿರಿ ನನ್ನ ಸ್ನೇಹಿತರೆ.
It will take you to hell.
ಅದು ನಿಮ್ಮನ್ನು ನರಕಕ್ಕೆ ಒಯ್ಯುತ್ತದೆ.
Today, the Lord wants to change your life.
ಇಂದು ನಿಮ್ಮ ಜೀವಿತವನ್ನು ಬದಲಾಯಿಸಲು ದೇವರು ಬಯಸುತ್ತಾನೆ.
As He changed the life of Saul as to Paul, the Lord will change your life and He will make you His child.
ಅಂದು ಹೇಗೆ ಸೌಲನನ್ನು ಪೌಲನನ್ನಾಗಿ ಮಾಡಿದನೋ, ಈ ದಿನ ನಿಮ್ಮನ್ನು ಬದಲಾಯಿಸಿ ತನ್ನ ಮಗುವನ್ನಾಗಿ ದೇವರು ಮಾಡುವರು.
Come back to Jesus.
ಯೇಸುವಿನಲ್ಲಿಗೆ ಹಿಂದಿರುಗಿರಿ.
Jesus is waiting with all His love.
ದೇವರು ಕಾಯುತ್ತಿದ್ದಾನೆ ನೂತನ ಜೀವಿತ ಕೊಡಲು.
He wants to give you a new life. Right now you can accept Jesus as Savior.
ಈಗಲೇ ಯೇಸುವನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿರಿ.
Shall we pray?
ನಾವು ಪ್ರಾರ್ಥಿಸುವ.
Father, all your children are looking unto you.
ತಂದೆಯೇ, ನಿನ್ನ ಮಕ್ಕಳು ನಿನ್ನನ್ನು ನೋಡುತ್ತಿದ್ದಾರೆ.
They may try their level best to come out of all the unwanted worldly things.
ಲೋಕದ ಬೇಡವಾದ ಸಂಗತಿಗಳಿಂದ ಹೊರಬರಲು ತಮ್ಮಿಂದಾದಷ್ಟು ಪ್ರಯತ್ನಿಸುತ್ತಿದ್ದಾರೆ.
Lord, right now help them, Father.
ಈಗಲೇ ಸಹಾಯ ಮಾಡು ತಂದೆಯೇ.
As you made Saul to Paul,
ಸೌಲನನ್ನು ಹೇಗೆ ಪೌಲನನ್ನಾಗಿಸಿದೆಯೋ, ಸೇವಕನನ್ನಾಗಿಸಿದೆಯೋ,
a servant of God, touch all the people who are giving their lives to you.
ನಿನ್ನ ಮಕ್ಕಳ ಜೀವಿತವನ್ನು ನೀನು ಮುಟ್ಟು.
They may be crying, Lord, change my life.
ನನ್ನ ಜೀವಿತ ಬದಲಾಯಿಸು ಎಂದು ಕೇಳುತ್ತಿರಬಹುದು.
I don't want to be addicted to all the worldly problems.
ಲೋಕದ ಸಂಗತಿಗಳ ಚಟವು ನನಗೆ ಬೇಡ ಅನ್ನುತ್ತಿರಬಹುದು.
Lord, help them, Lord.
ಸಹಾಯ ಮಾಡು ದೇವರೇ.
Touch the hearts of such people.
ಅಂತ ಜನರ ಹೃದಯವನ್ನು ಮುಟ್ಟು, ಬಿಡುಗಡೆ ನೀಡು.
Deliver them, Lord. As you delivered Cornelius in the Bible,
ಕೊರ್ನೇಲ್ಯನಿಗೆ ಬಿಡುಗಡೆ ನೀಡಿದಂತೆ
and made the whole family as your family.
ಸಂಪೂರ್ಣ ಕುಟುಂಬವನ್ನು ನಿನ್ನ ಕುಟುಂಬವನ್ನಾಗಿಸಿದಿ.
All the families which are looking unto you right now, touch the whole family.
ಕುಟುಂಬವಾಗಿ ನಿನ್ನನ್ನು ನೋಡುತ್ತಿರುವ ಕುಟುಂಬವನ್ನೇ ಬದಲಾಯಿಸು.
Let them accept you as their Savior.
ನಿನ್ನನ್ನೇ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಲಿ.
And Lord, give them all the grace as we meditate.
ಧ್ಯಾನ ಮಾಡುವಾಗ ಅವರಿಗೆ ಕೃಪೆಯನ್ನು ದಯಪಾಲಿಸು.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ದೇವರೇ.
Thank you, Lord. You are touching their hearts right now.
ಹೃದಯವನ್ನು ಮುಟ್ಟುವುದಕ್ಕಾಗಿ, ನೂತನ ಜೀವಿತಕ್ಕಾಗಿ.
You are giving them a new life. All the old things are gone.
ಹಳೇ ಸಂಗತಿಗಳು ಹೋದವು.
We believe it, Lord.
ನಾವು ನಂಬುತ್ತೇವೆ ತಂದೆಯೇ, ನಿನಗೇ ಮಹಿಮೆಯನ್ನು ಸಲ್ಲಿಸುತ್ತೇವೆ.
And we give you all the glory. In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, ಆಮೇನ್.
Amen.